Sudeep sir, thank you very much ನಮ್ಮ ಟ್ರೈಲರ್ ಲಾಂಚ್ ಮಾಡಿದ್ದಕ್ಕೆ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನೀವು you are always lucky for me and as well as Krishna. ನಮ್ಮ ಪ್ರೀವಿಯಸ್ ಕಾಂಬಿನೇಷನ್ ತೋರಿಸಿದ್ವಿ ವಿ ಟಿನ. ಕೌಸಲ್ಯ ಸುಪ್ರಜಾರಾಮ ಕೂಡ ಸುದೀಪ್ ಸರೇ ಲಾಂಚ್ ಮಾಡಿದ್ದು. ನಿಮ್ಮೆಲ್ರಿಗೂ ಗೊತ್ತೇ ಇದೆ ಎಷ್ಟು ದೊಡ್ಡ ಹಿಟ್ಟಾಯಿತು ಫಿಲ್ಮ್ ಅನ್ನೋದು. ಹೋಪ್ಫುಲಿ ಈ ಈ ಸಿನಿಮಾ ಟ್ರೈಲರ್ನು ಅವರೇ ಲಾಂಚ್ ಮಾಡಿದ್ದಾರೆ. ಇದು ಕೃಷ್ಣ ಕೌಸಲ್ಯ ಸುಪ್ರಜಾರಾಮಗಿಂತ ಟೆನ್ ಟೈಮ್ಸ್ ದೊಡ್ಡ ಹಿಟ್ ಆಗಲಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಸಿನಿಮಾ ಬಗ್ಗೆ ಈಗ ಆಲ್ರೆಡಿ ಸಾಂಗ್ಗಳು ಎಷ್ಟು ದೊಡ್ಡ ಹಿಟ್ ಆಗಿದೆ ಅನ್ನೋದು ಎಲ್ಲ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಇನ್ನು ಸಿನಿಮಾದ ಒಳಗೆ ಇದ್ದೀನಿ, ಅದನ್ನು ಈಗ ಟ್ರೈಲರ್ ರಿಲೀಸ್ ಮಾಡಿದ್ವಿ. ಟ್ರೈಲರ್ ಎಲ್ಲವನ್ನು ಹೇಳ್ತಾ ಇದೆ. ಒಂದೇ ಒಂದು ಸಣ್ಣ ಕ್ಲಾರಿಫಿಕೇಷನ್ ಮಾತ್ರ ನಾನು ಕೊಟ್ಬಿಡ್ತೀನಿ ಅಷ್ಟೇ. ಬೇಸಿಕಲಿ ನಾವು ಇದನ್ನು ಪ್ಯಾನ್ ಇಂಡಿಯಾ ಫಿಲ್ಮ್ ಅಂತ ಮಾಡಿರೋದು. ಈಗ ಎಷ್ಟು ಇದುವರೆಗೂ ಏನೇನು ಕಂಟೆಂಟ್ ರಿಲೀಸ್ ಮಾಡೋದು ಎಲ್ಲವನ್ನೂ ಐದು ಭಾಷೆಯಲ್ಲಿ ಬಿಡುಗಡೆ ಮಾಡಿದ್ವಿ, ಟೀಸರು, ಸಾಂಗ್ಸು ಎಲ್ಲವನ್ನು. ಇವತ್ತು kannada ಸಿನಿಮಾ kannada ಟ್ರೈಲರನ್ನು ಮಾತ್ರ ರಿಲೀಸ್ ಮಾಡಿದ್ದೀವಿ. ಅದಕ್ಕೆ ಕಾರಣ ಇಷ್ಟೇ, ಇದು ನಮ್ಮ ಮುಂಚೆಯಿಂದನೂ ನಾವು ಯೋಚನೆ ಮಾಡ್ಕೊಂಡು ಬಂದಂಥ ಒಂದು ಪ್ಲ್ಯಾನು. ಅಂದರೆ ಪ್ರಮೋಷನ್ಗೋಸ್ಕರ ಅಂತ ಇದುವರೆಗೂ ಬೇರೆ ಎಲ್ಲ ಕಂಟೆಂಟನ್ನು ರಿಲೀಸ್ ಮಾಡಿದ್ದೀವಿ. ರಿಲೀಸ್ ಅಂತ ಬಂದಾಗ ಫಸ್ಟು ಈ ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗಬೇಕು, ಅದಾದಮೇಲೆ ಬೇರೆ ಭಾಷೆಗಳಲ್ಲಿ ನೋಡಿಕೊಂಡು ಒಂದು ವಾರ ಎರಡು ವಾರ ಆದಮೇಲೆ ನೋಡ್ಕೊಂಡು ಪ್ಲ್ಯಾನ್ ಮಾಡೋಣ ಅನ್ನೋದೇ ನಮ್ಮ ಸ್ಟ್ರಾಟಜಿ ಆಗಿತ್ತು. ಅದಕ್ಕೆ ಒಂದೇ ಕಾರಣ ನಮಗೆ ನಮ್ಮ ಕಂಟೆಂಟ್ ಮೇಲಿರುವಂಥ ಭರವಸೆ ಮತ್ತು ನಮ್ಮ kannada ಪ್ರೇಕ್ಷಕರ ಮೇಲಿರುವಂಥ ಭರವಸೆ. ಯಾಕೆಂದರೆ ಒಳ್ಳೆ ಸಿನಿಮಾ ಕೊಟ್ಟರೆ ಕನ್ನಡಿಗರು ಯಾವತ್ತೂ ಗೆಲ್ಲಿಸ್ತಾರೆ. ಸೊ ಈ ಬ್ರ್ಯಾಟ್ ಕನ್ನಡದಲ್ಲಿ ದೊಡ್ಡ ಬ್ಲಾಕ್ ಬಸ್ಟರ್ ಆಗುತ್ತೆ, ಆದಮೇಲೆ ಬೇರೆ ಭಾಷೆಗಳಲ್ಲಿ ರಿಲೀಸ್ ಆಗುತ್ತೆ. ಒನ್ಸ್ ಅಗೇನ್ ಮತ್ತೆ ನಿಮ್ಮೆಲ್ರಿಗೂ thanks ಹೇಳ್ತೀನಿ. ಡೇ ಒನ್ನಿಂದನೂ ಈ ಸಿನಿಮಾಗೆ ನೀವು ಮಾಧ್ಯಮದವರು ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದೀರಾ. ಈ ಸಿನಿಮಾ ಇವತ್ತೇನು ಹಾಡುಗಳು ಅಥವಾ ಏನೇ ಕಂಟೆಂಟ್ ಇಷ್ಟು ದೊಡ್ಡ ಹಿಟ್ಟಾಗಿದೆ ಅಂದರೆ ನಿಮ್ಮ ಕಂಟ್ರಿಬ್ಯೂಷನ್ನು ತುಂಬ ಇದೆ ಅದರಲ್ಲಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಅಕ್ಟೋಬರ್ ಮೂವತ್ತೊಂದಕ್ಕೆ ಸಿನಿಮಾ ರಿಲೀಸ್ ಆಗೋ ದಿನ ಮತ್ತೆ ಸಿಗೋಣ. Thank you. ನನಗೆ ಮುಂಚೆಯಿಂದನೂ ಯಾವುದೋ ಒಂದು ಜಾನರ್ಗೆ ಒನ್ ಕೈಂಡ್ ಆಫ್ ಫಿಲಮ್ಗೆ ಸ್ಟಿಕ್ಕನ್ ಆಗೋದು ಪರ್ಸನಲಿ ಇಷ್ಟ ಇಲ್ಲ. ಸೊ ಕೌಸಲ್ಯ ಸುಪ್ರಜಾರಾಮ ಹಿಟ್ಟಾದಮೇಲೆ easily we could have chosen another such kind of film. ಅಂದರೆ ಸಕ್ಸಸ್ ಆಗಿದೆ ಟೆಂಪ್ಲೇಟು, ಕೃಷ್ಣ ನಂದು ಕಾಂಬಿನೇಷನ್ನು, ಅದೇ ಟೆಂಪ್ಲೇಟಲ್ಲಿ ಇನ್ನೊಂದು ಫಿಲಮ್ ಮಾಡಿದ್ರೆ ವರ್ಕ್ ಆಗುತ್ತೆ ಅಂತ ಈಸಿಯಾಗಿ ಹೋಗ್ಬೋದಿತ್ತು. ಬಟ್ ಯಾವತ್ತೂ ಈಸಿ ರೂಟ್ ತೊಗೊಂಡು ಇಷ್ಟ ಇಲ್ಲ ನನಗೆ. ನಮ್ಗೆ ಯಾವತ್ತೂ ಹೊಸದಾಗಿರುವಂಥದ್ದು, ಚಾಲೆಂಜಿಂಗ್ ಆಗಿರುವಂಥದ್ದನ್ನು ಮಾಡಬೇಕು ಅನ್ನೋದು ಆಸೆ. ಮತ್ತು ಕೃಷ್ಣ ಬೇಸಿಕಲಿ ಬಂದು Action hero. ಈಗ ಕೃಷ್ಣನ್ ನೋಡಿದ್ರೆ ಈ ಸಿಕ್ಸ್ ಫೀಟ್ ಟಾಲ್, ಹಾಂ, ಸೊ ಅಷ್ಟು ಟಾಲ್ ಇರೋವಂಥ ಹೀರೋ ಮತ್ತು ಲುಕ್ಕಲ್ಲೂ ಅಷ್ಟೇ ನೋಡಿದ್ರೆ ಯಾವ ಆ್ಯಂಗಲಲ್ಲಿ ಕೃಷ್ಣ ರೊಮ್ಯಾಂಟಿಕ್ ಹೀರೋ ಕಾಣ್ ನನಗಂತೂ ಯಾವತ್ತೂ ಕಾಣಿಸಿಲ್ಲ. ಲವ್ ಮಾಕ್ಟೇಲ್ ಹಿಟ್ಟಾಗೋಯ್ತು. ನನಗೆ ಯಾವತ್ತು ಕೃಷ್ಣನ್ ನೋಡಿದ್ದು ಎಲ್ಲ ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ, ರಗಡ್ಡು, ರಫ್ ಅಂಡ್ ಟಫ್ ಹುಡುಗ, ಆ ಥರದ ಕೃಷ್ಣನೇ ಕಾಣಿಸ್ತಾ ಇದ್ದಿದ್ದು. ಬಟ್ ಕೃಷ್ಣ ಡೈರೆಕ್ಟ್ರಾಗಿ is very strong. So ಅವ್ರ ಇಮೇಜನ್ನು ಅವರೇ ಚೇಂಜ್ ಮಾಡಿಕೊಂಡು ಲವ್ ಮಾಕ್ಟೈಲಲ್ಲಿ ಜಾಕ್ಪಾಟ್ ಹೊಡೆದ್ಬಿಟ್ರು. ಸೊ ರೊಮ್ಯಾಂಟಿಕ್ ಹೀರೋ ಆಗಿಬಿಟ್ರು. ಸೊ ನಾವು ಇನ್ನೇನು ಫಸ್ಟ್ ಪಿಕ್ಚರ್ ಮಾಡುವಾಗ ಸರಿ ಆಲ್ರೆಡಿ ಗೆದ್ದಿದ್ದಾರಲ್ಲ, ಯಾವ ಝೋನರಲ್ಲಿ ಗೆದ್ದಿದ್ದಾರೋ ಅದೇ ಝೋನಲ್ಲಿ ಸ್ವಲ್ಪ ಅಂದರೆ ನೀರಿಗಿಳಿಯೋಕೆ ಮುಂಚೆ ಒಂಚೂರು ಕಾಲಿಡಬೇಕಲ್ವ, ಹಾಗೆ ಕಾಲಿಟ್ಬಿಟ್ಟು ಅದೇ ಅವ್ರದ್ದೇ ಝೋನರಲ್ಲಿ ಒಂದು ಫಿಲಮ್ ಮಾಡಿ ಒಂದು ಆಚೆಗೆ ಬರೋಣ ಅಂತೇಳಿ ಫಸ್ಟ್ ಆ ಪಿಕ್ಚರ್ ಮಾಡಿದ್ವಿ. ಒನ್ಸ್ ಗೆದ್ದ ಮೇಲೆ ಮತ್ತೆ ನಾವಿಬ್ಬರು ಕೊಲಾಬ್ರೇಟ್ ಆಗ್ತಾಯಿದ್ದೀವಿ ಅಂದಾಗ ಸೊ ಈಗ ಈಸಿ ರೂಟ್ ಹಿಡಿಯೋದು ಬೇಡ. ನನಗೆ ಬೇಸಿಕಲಿ ಕೃಷ್ಣನ ಬೇರೆ ಥರ ತೋರಿಸ್ಬೇಕು ಅಂತ ಆಸೆ ಇತ್ತು. ಇನ್ಫ್ಯಾಕ್ಟ್ ಫಸ್ಟ್ ಪಿಕ್ಚರಲ್ಲೇ ಹೇಳಿದ್ದೆ ನಾನು, ಏನು ಒಂದೇ ಥರ ಫಿಲಮ್ ಮಾಡೋದು ಬೇಡ, ಬೇರೆ ಏನಾದ್ರು ಮಾಡ್ತೀನಿ ಅಂತ. ಸರ್ ಯಾಕೆ ಸರ್ ಪ್ರೂವ್ ಆಗಿರೋದೇ ಮಾಡಿಬಿಡಿ ಅಂತ ಕೃಷ್ಣನೇ ಹೇಳಿದ್ದು. ಸೊ ಒಂದು ಪ್ರೂವ್ ಆದಮೇಲೆ ಎರಡನೇ ಸರಿಗೆ ಅದನ್ನು ಬೇಡ ಅಂತೇಳಿ ಬೇರೆ ಥರದ ಸಿನಿಮಾ ಮಾಡೋಣ ಅಂತೇಳಿ ಈ ಥರದ ಒಂದು ಕಥೆನ ಆಯ್ಕೆ ಮಾಡ್ಕೊಂಡಿದ್ದು. ಮತ್ತು ಕೃಷ್ಣ ಎಲ್ರಿಗೂ ಗೊತ್ತು, ನಮ್ಮ ಸುದೀಪ್ ಸರ್ ಕ್ಯಾಪ್ಟನ್ಸಿಯಲ್ಲಿ ಸಿ ಸಿ ಎಲ್ಲಲ್ಲಿ ಚೆಚ್ಚಿ ಕೆಡವ್ತಾ ಇರ್ತಾನೆ, ಸಿಕ್ಸ್ ಮೇಲೆ ಸಿಕ್ಸು, ಹಿಟ್ ಮ್ಯಾನ್ darling krishna ಅವರು. ಸೊ ಅವರ ಕ್ರಿಕೆಟಿಂಗ್ ಸ್ಕಿಲ್ಲು ಮೋಸ್ಟ್ಲಿ ಅವ್ರು ಸಿನಿಮಾಗೆ ಬರ್ತಾ ಇದ್ದಿದ್ರೆ ಇಷ್ಟೊತ್ತಿಗೆ ಯಾವುದೋ ಒಂದು ಫ್ರಾಂಚೈಸಿನಲ್ಲಿ ಪ್ಲೇಯರ್ ಆಗಿರ್ತಾಯಿದ್ರು, ಅಷ್ಟು ಒಳ್ಳೆ ಪ್ಲೇಯರು. ಸೊ ಅವ್ರು ಅವ್ರ ಕ್ರಿಕೆಟಿಂಗ್ ಸ್ಕಿಲ್ಲು ಮತ್ತು ಅದ್ರ ಸುತ್ತ ಇರುವಂಥ ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ಈ ಬ್ರ್ಯಾಟ್ ಸಿನಿಮಾ ಮಾಡಿದ್ದೀನಿ. ಹೋಪ್ಫುಲಿ ಇದು ಕೃಷ್ಣ ಅವರ ಇಮೇಜನ್ನು ಕಂಪ್ಲೀಟಾಗಿ ಚೇಂಜ್ ಮಾಡಿ ಕೃಷ್ಣ ಅವ್ರನ್ನ ಜನ ಬೇರೆ ದೃಷ್ಟಿಲಿ ನೋಡೋಂಗೆ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you.